ಹದಿನೈದು ನೂರು ಪ್ರಶ್ನೆಗಳನ್ನು ಬಿಡಿಸುವಂತಹ ಗುರಿಯನ್ನು ನಾವು ಹೊಂದಿದ್ದೀವಿ. ಸೋಡಿಯಂ ಎರಡಾಯಿತು, ಕ್ಲೋರಿನ್ನು ಕೂಡ ಎರಡಾಯಿತು. ಈ ಕ್ಲೋರಿನ್ ಎರಡಾಯ್ತು ಅಂದರೆ ಇಲ್ಲಿ ಕ್ಲೋರಿನ್ ಒಂದಿದೆ, ಇಲ್ಲಿ ಎರಡು ಗುಣಾಕಾರ ಮಾಡ್ತೀನಿ. ಸೀಸದ ನೈಟ್ರೇಟ್ ಅಂತಂದರೆ P B N O three twice plus potassium K I ಅಂತ ಬರೆದು ಅದಾದ ನಂತರ P B I two plus K N O three. ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ಹತ್ತನೇ ತರಗತಿಯ ವಿಜ್ಞಾನ ಪಾಠದ ಎಲ್ ಬಿ ಎ ಪ್ರಶ್ನೋತ್ತರ ಸರಣಿಯನ್ನು ಮಾಡ್ತಾ ಇದ್ದೀವಿ. ಹದಿನೈದು ನೂರಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನು ಒಳಗೊಂಡಂತಹ ಸರಣಿ ಇದು. ಈ ಸರಣಿಯಲ್ಲಿ ಮುಂದಿನ ಪಾಠ ಏನಂತಂದರೆ ಪಾಠ ಮೂರು, ಅಧ್ಯಾಯ ಮೂರು, ಚಾಪ್ಟರ್ ಮೂರು, ಲೋಹಗಳು ಮತ್ತು ಅಲೋಹಗಳು ಅಂತಕ್ಕಂತಹ ಸುಂದರವಾದಂತಹ ಅಧ್ಯಾಯ. ಆ ಅಧ್ಯಾಯದ ಎಮ್ ಸಿ ಕ್ಯೂ ಕ್ವಶನ್ಸ್ಗಳನ್ನು ನೋಡ್ಕೊತ ಹೋಗೋಣ. ಮೊದಲನೇದಾಗಿ ಕಲಿಕಾಂಶಗಳೇನಿದಾವೆ, ಭೌತ ಗುಣಗಳು, ಲೋಹದ ಭೌತ ಗುಣಗಳು, ಅಲೋಹದ ಭೌತ ಗುಣಗಳು, ಇವೆಲ್ಲ ವಿದ್ಯಮಾನಗಳನ್ನು ನಾನು ಕಂಪ್ಲೀಟಾಗಿ ಪಾಠದ ವಿಡಿಯೋ ಸರಣಿಯನ್ನು ಮಾಡಿದ್ದೇನೆ. ಆ ವಿಡಿಯೋ ಸರಣಿ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗ್ತದೆ. ಲೋಹಗಳು ಮತ್ತು ಅಲೋಹಗಳು ಅಂತಕ್ಕಂಥ ಒಂದು ಪಾಠವನ್ನು ಸಂಪೂರ್ಣವಾಗಿ ಮಾಡಿದ್ದೇನಂತೆ, ಹೌದಾ? ಅದನ್ನು ನಿಮಗೆ ಕಳಿಸ್ಕೊಡ್ತೇನೆ ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಇವೆಲ್ಲ ಕ್ರಿಯಾಶೀಲತೆ ಸರಣಿ ಎಲ್ಲವೂ ಕೂಡ ಅದರಲ್ಲಿ ಒಳಗೊಂಡಿದೆ. ಪ್ರಶ್ನೆಗಳ ವಿಧಗಳಿಗೆ ಅಂಕಗಳ ಹಂಚಿಕೆ ಅಂತ ಕೊಟ್ಟಿದ್ದಾರೆ. ಶೇಕಡ ಮೂವತ್ತೊಂದರಷ್ಟು ಒಂದು ಅಂದರೆ ಸುಲಭದ ಪ್ರಶ್ನೆಗಳು, ಸಾಧಾರಣ ಪ್ರಶ್ನೆಗಳು ನಲವತ್ತೆಂಟು ಪರ್ಸೆಂಟೇಜ್, ಕಠಿಣ ಪ್ರಶ್ನೆಗಳು ಇಪ್ಪತ್ತೊಂದು ಪರ್ಸೆಂಟೇಜ್ ನಮಗೆ ಸಿಗ್ತವೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದ ಒಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಇದೆ. ಒಂದನೆಯ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಸ್ಥಾನಪಲ್ಲಟ ಕ್ರಿಯೆಯನ್ನು ಉಂಟು ಮಾಡುವ ಪ್ರತಿವರ್ತಕಗಳ ಗುಂಪು ಯಾವುದು? ಸ್ಥಾನಪಲ್ಲಟ ಕ್ರಿಯೆ ಅಂತಂದರೆ ಅಧಿಕ ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತುವಿನ ಸ್ಥಾನವನ್ನು ಪಲ್ಲಟಗೊಳಿಸುವಂತಹ ಕ್ರಿಯೆ. ಇಲ್ಲಿ ನೋಡಿ, ಮೊದಲನೇದಾಗಿ ಏನಿದೆ, ಎನ್ ಎ ಸಿ ಎಲ್ ದ್ರಾವಣ ಮತ್ತು ತಾಮ್ರದ ಲೋಹ. ಇಲ್ಲಿ ಸೋಡಿಯಂ ಕ್ಲೋರೈಡ್ ಅಂತಕ್ಕಂಥದ್ದು, ಸೋಡಿಯಂ ಅಂತಕ್ಕಂಥದ್ದು ಒಂದು ಲೋಹ, ತಾಮ್ರ ಅಂತಕ್ಕಂಥದ್ದು ಒಂದು ಲೋಹ. ಸೋಡಿಯಂ ಅಧಿಕ ಕ್ರಿಯಾಶೀಲ, ತಾಮ್ರ ಕಡಿಮೆ ಕ್ರಿಯಾಶೀಲ. ಹಾಗಾಗಿ ಇಲ್ಲಿ ಯಾವುದೇ ರಿಯಾಕ್ಷನ್ಗಳೇ ಆಗುವುದಿಲ್ಲ, ಯಾವುದೇ ರಾಸಾಯನಿಕ ಕ್ರಿಯೆ ನಡೆಯುವುದಿಲ್ಲ. ಯಾಕಂತಂದರೆ ತಾಮ್ರವು ಕಡಿಮೆ ಕ್ರಿಯಾಶೀಲ, ನಮಗೆ ಅಧಿಕ ಕ್ರಿಯಾಶೀಲ ಬೇಕು. ಒಂದನೇ ಆನ್ಸರ್ ಹೋಯ್ತು. ಎರಡನೇ answer M G C L two ದ್ರಾವಣ ಮತ್ತು ಅಲ್ಯೂಮಿನಿಯಂ ಲೋಹ. ನೋಡಿ, ಯಾವುದು ಕ್ರಿಯಾಶೀಲ ಹೆಚ್ಚು, ಯಾವುದು ಕ್ರಿಯಾಶೀಲ ಕಡಿಮೆ ಅಂತಕ್ಕಂತಹ ಒಂದು ಗೊಂದಲಕ್ಕೆ ಸೂತ್ರ ಇದೆ. ಏನಂತ? Please stop calling me a careless zebra, instead try learning how copper mercury saves gold and platinum. ಇದನ್ನು ನಾವು ನೆನ್ಪಿಟ್ಕೋಬೇಕು. Please stop calling me a careless zebra, instead try learning how copper mercury saves gold and platinum ಅಂತೇಳಿ. ಏನು ಸರ್ ಇದು?
ಆಲ್ರೆಡಿ ಪಾಠದಲ್ಲಿ ಹೇಳಿದ್ದೀನಿ ನಾನು. ಪ್ಲೀಸ್ ಅಂತಂದರೆ ಪೊಟ್ಯಾಷಿಯಂ, ಸ್ಟಾಪ್ ಅಂತಂದರೆ ಸೋಡಿಯಂ, ಕಾಲಿಂಗ್ ಅಂತಂದರೆ ಕ್ಯಾಲ್ಸಿಯಂ, ಮೀ ಅಂದರೆ ಮೆಗ್ನೀಷಿಯಂ, ಝೀಬ್ರಾ ಅಂದರೆ ಜಿಂಕ್, ಎ ಅಂತಂದರೆ aluminium. Please stop calling me a careless zebra. ಇನ್ನೊಮ್ಮೆ ನೋಡಿ, please stop calling me potassium, sodium, calcium ಮತ್ತು magnesium. Please stop calling me a careless zebra. A ಅಂತಂದರೆ ಅಲ್ಯೂಮಿನಿಯಂ, ಕೇರ್ಲೆಸ್ ಅಂದರೆ ಕಾರ್ಬನ್, ಝಡ್ ಅಂತಂದರೆ ಝೀಬ್ರಾ. ಓಕೆ, ಝೀಬ್ರಾ ಅಂತಂದರೆ ಝಡ್, ಝಡ್ ಎನ್, ಅರ್ಥ ಆಯ್ತಾ? Careless zebra. Instead try learning how. Instead ಅಂದರೆ ಐರನ್, ಕಬ್ಬಿಣ, ಟ್ರೈ ಅಂತಂದರೆ ಟಿನ್, ಸತು, ಲರ್ನಿಂಗ್ ಅಂತಂದರೆ ಲೆಡ್, ಅದಕ್ಕೆ ನಾವು ಸೀಸ ಅಂತ ಕರಿತೀವಿ, ಹೌ ಅಂತಂದರೆ hydrogen. Instead try learning how. Copper mercury saves gold. Copper ಅಂತಂದರೆ ತಾಮ್ರ, ಮರ್ಕ್ಯುರಿ ಅಂತಂದರೆ ಪಾದರಸ, ಸೇವ್ಸ್ ಅಂದರೆ ಸಿಲ್ವರ್, ಬೆಳ್ಳಿ, ಗೋಲ್ಡ್ ಅಂದರೆ ಚಿನ್ನ. ಪ್ಲಾಟಿನಮ್ ಕೊನೆಯದಾಗಿ ಇರ್ತದೆ. ಇದು ನೀವು ನೆನ್ಪಿಟ್ಟುಕೊಂಡಾಗ ಈಸಿಯಾಗಿ ಗೊತ್ತಾಗ್ಬಿಡ್ತದೆ. ಹಾಗಾಗಿ ಮೆಗ್ನೀಷಿಯಂ ಲೋಹ ಅಧಿಕ ಕ್ರಿಯಾಶೀಲ ಧಾತು, ಅಲ್ಯೂಮಿನಿಯಂ ಕಡಿಮೆ ಕ್ರಿಯಾಶೀಲ ಧಾತು, ಎರಡನೇದು ತಪ್ಪಾಗಿ ಬಿಡ್ತದೆ. ಎಫ್ ಇ ಮತ್ತು ಬೆಳ್ಳಿ. ಎಫ್ ಇ ಅಧಿಕ ಕ್ರಿಯಾಶೀಲ ಧಾತು, ಬೆಳ್ಳಿ ಕಡಿಮೆ ಕ್ರಿಯಾಶೀಲ ಧಾತು. ಕೇರ್ಲೆಸ್ ಜಿಬ್ರಾ ಇನ್ಸ್ಟೆಡ್, ಇನ್ಸ್ಟೆಡ್ ಮೊದಲು ಬರ್ತದೆ, ಐರನ್ ಮೊದಲು ಬರ್ತದೆ, saves gold and platinum last ಬರ್ತದೆ. ಹಾಗಾಗಿ ಸೇವ್ಸ್ ಅಂತಂದರೆ ಎ ಜಿ, ಬೆಳ್ಳಿ ಕಡಿಮೆ ಕ್ರಿಯಾಶೀಲ, ಕಬ್ಬಿಣ ಅಧಿಕ ಕ್ರಿಯಾಶೀಲ, ಇದು ಆಗೋದಿಲ್ಲ. A G N O three plus ತಾಮ್ರದ ಲೋಹ, ಎ ಜಿ ಅಂತಕ್ಕಂಥದ್ದು ಕಡಿಮೆ ಕ್ರಿಯಾಶೀಲ, ಅದಕ್ಕಿಂತ ಹೆಚ್ಚಿನ ಕ್ರಿಯಾಶೀಲ ಯಾವುದು? ತಾಮ್ರ. ಹಾಗಾಗಿ ಇಲ್ಲಿ ರಾಸಾಯನಿಕ ಕ್ರಿಯೆ ನಡೀತದೆ, ಇಲ್ಲಿ ಸ್ಥಾನಪಲ್ಲಟ ಕ್ರಿಯೆ ನಡೀತದೆ. ಉತ್ತರ ಡಿ. ಎರಡನೆಯ ಪ್ರಶ್ನೆ, ಕಬ್ಬಿಣದ ವಸ್ತುಗಳನ್ನು ತುಕ್ಕು ಹಿಡಿಯದಂತೆ ತಡೆಗಟ್ಟಲು ಬಳಸುವ ಸೂಕ್ತವಾದಂತಹ ವಿಧಾನ ಯಾವುದು? ನಮಗೆ ತಿಳಿದಂತೆ ಗ್ರೀಸ್ ಹಚ್ಚುವುದು, ಬಣ್ಣ ಬಳಿಯುವುದು, ಸತುವಿನ ಲೇಪನ ಮಾಡುವುದು, ಇವೆಲ್ಲವೂ ಕೂಡ. ಹಾಗಾಗಿ ಉತ್ತರ ಡಿ. ಹದಿಮೂ ಮೂರನೇ ಪ್ರಶ್ನೆ, ಆಹಾರ ಪದಾರ್ಥಗಳ ಡಬ್ಬಿಗಳನ್ನು ತವರದಿಂದ ಲೇಪನ ಮಾಡಲಾಗುತ್ತದೆಯೇ ಹೊರತು ಸತುವಿನಿಂದ ಅಲ್ಲ. ಏಕೆಂದರೆ ತವರದಿಂದ ಲೇಪನ ಮಾಡ್ತೀವಂತಾರೆ ಆಹಾರದ ಡಬ್ಬಗಳನ್ನು, ಯಾಕೆ ಸತುವಿನಿಂದ ಯಾಕೆ ಮಾಡೋದಿಲ್ಲ ಅಂತಂದರೆ ಸತುವು ತವರಕ್ಕಿಂತ ದುಬಾರಿ ಅಲ್ಲ, ಸತುವಿನ ದ್ರವಣ ಬಿಂದು ತವರಕ್ಕಿಂತ ಹೆಚ್ಚು ಅಲ್ಲ, ಸತುವು ತವರಕ್ಕಿಂತ ಹೆಚ್ಚು ಕ್ರಿಯಾಶೀಲ. ಸತುವು ತವರಕ್ಕಿಂತ ಹೆಚ್ಚು ಕ್ರಿಯಾಶೀಲ ಹೌದಾ? ಅದನ್ನು ಚೆಕ್ ಮಾಡಿ. Please stop calling me a careless zebra. ಹೌದು, ಸತುವು ತವರಕ್ಕಿಂತ ಹೆಚ್ಚು ಕ್ರಿಯಾಶೀಲ. ಸತುವು ತವರಕ್ಕಿಂತ ಕಡಿಮೆ ಕ್ರಿಯಾಶೀಲ ಅಲ್ಲ. ಹಾಗೆ ಉತ್ತರ ಏನಾಗ್ತದೆ ರೀ? ಸತುವು ತವರಕ್ಕಿಂತ ಹೆಚ್ಚು ಕ್ರಿಯಾಶೀಲ ಇದೆ. ಹಾಗಾಗಿ ಆ ಒಂದು ಸತುವನ್ನು ನಾವು ಆಹಾರ ಸಾಮಗ್ರಿಗಳ ಲೇಪನ ಇರ್ತದಲ್ಲ, ಡಬ್ಬಗಳ ಲೇಖ ಲೇಪನದಲ್ಲಿ ಸತುವನ್ನು ಉಪಯೋಗ ಮಾಡೋಂಗಿಲ್ಲ, ತವರವನ್ನು ಟಿನ್ನನ್ನು ಉಪಯೋಗ ಮಾಡ್ತೀವಿ. ಅದಕ್ಕಾಗಿ ಟಿನ್ ಬಾಕ್ಸಸ್ ಅಂತ ಹೇಳ್ತೀವಿ ನಾವು.
ನಾಲ್ಕನೆಯ ಪ್ರಶ್ನೆ, ಲೋಹಗಳು ಆಮ್ಲಗಳ ಜೊತೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಯಾವುದು? ಹೈಡ್ರೋಜನ್ ಅನಿಲ, ನಿಮಗೆ ಗೊತ್ತಿದೆ. ಐದನೆಯ ಪ್ರಶ್ನೆ, ತಾಮ್ರವು ಗಾಳಿಯಲ್ಲಿರುವ ತೇವಪೂರಿತ ಇಂಗಾಲದ ಡೈಆಕ್ಸೈಡ್ನೊಂದಿಗೆ ವರ್ತಿಸಿದಾಗ ಉಂಟಾಗುವ ಹಸಿರು ಪದರದ ಸಂಯುಕ್ತ ಯಾವುದು ಅಂತ ಕೇಳ್ತಾರೆ. ತಾಮ್ರದ ಕಾರ್ಬೋನೇಟು, ತಾಮ್ರದ ಕ್ಲೋರೈಡು ಅಲ್ವೇ ಅಲ್ಲ, ತಾಮ್ರದ ಆಕ್ಸೈಡು. ಇದು ತಾಮ್ರದ ಕ್ಲೋರೈಡ್ ಯಾವಾಗ ಆಮ್ಲದ ವರ್ತಿದೆ ಮಾಡಿದಾಗ, ಎಚ್ ಸಿ ಎಲ್ ಆಮ್ಲದೊಂದಿಗೆ ವರ್ತಿಸಿದಾಗ, ತಾಮ್ರ ಸುಟ್ಟಾಗ ತಾಮ್ರದ ಆಕ್ಸೈಡ್ ಆಗ್ತದೆ. ತಾಮ್ರದ nitrate H N O three ಜೊತೆಗೆ ಮಿಕ್ಸ್ ಮಾಡಿದಾಗ ಆಗ್ತದೆ. ಹಾಗಾಗಿ ಉತ್ತರ ತಾಮ್ರದ ಕಾರ್ಬೋನೇಟ್. ಐದನೆಯ ಪ್ರಶ್ನೆ. ಆರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸ್ಥಾನಪಲ್ಲಟ ಕ್ರಿಯೆಯನ್ನು ಉಂಟು ಮಾಡುವ ಪ್ರತಿವರ್ತಕಗಳ ಗುಂಪು ಯಾವುದು ಅಂತೆ. ಸ್ಥಾನಪಲ್ಲಟ ಅಂತಂದ್ರೆ ಅಧಿಕ ಕ್ರಿಯಾಶೀಲ, ಕಡಿಮೆ ಕ್ರಿಯಾಶೀಲ, ಅದೇ ಮತ್ತೇನೂ ಇಲ್ಲ. N A plus C U ಅಂತ ಇದೆ. ಎನ್ ಎ ಅಂತಕ್ಕಂಥದ್ದು ಅಧಿಕ ಕ್ರಿಯಾಶೀಲ ಪ್ಲಸ್ ಸಿ ಯು ಏನು ರಿಯಾಕ್ಷನ್ನೇ ಆಗೋದಿಲ್ಲ. ಎಮ್ ಜಿ ಎ ಎಲ್ ಇದೆ. ಎಮ್ ಜಿ ಅಂತಂದರೆ please stop calling me a careless zebra, me ಮೊದಲು ಬರುತ್ತೆ, ಹಾಗಾಗಿ ಇದು ಅಧಿಕ, ಇದು ಕಡಿಮೆ ಕ್ರಿಯಾಶೀಲ, ಇದು ಆಗೋದಿಲ್ಲ. F E A G, F E ಅಧಿಕ, ಇದು ಕಡಿಮೆ ಕ್ರಿಯಾಶೀಲ, ಇದು ಆಗೋದಿಲ್ಲ. ಎ ಜಿ ಮತ್ತು ಸಿ ಯು ಹೌದು, ಎ ಜಿ ಕಡಿಮೆ ಕ್ರಿಯಾಶೀಲ, ಇದು ಅಧಿಕ ಕ್ರಿಯಾಶೀಲ. ಹಾಗಾಗಿ ಅಧಿಕ ಕ್ರಿಯಾಶೀಲ ಧಾತುವು ಕಡಿಮೆ ಕ್ರಿಯಾಶೀಲ ಧಾತುವ ಸ್ಥಾನವನ್ನು ಪಲ್ಲಟಗೊಳಿಸ್ಬಿಡ್ತದೆ. ಅಂದರೆ ಎ ಜಿಗಿಂತ ಹೆಚ್ಚು ಕ್ರಿಯಾಶೀಲ ಇದು, ಹಾಗಾಗಿ ಸ್ಥಾನಪಲ್ಲಟ ಕ್ರಿಯೆ ಇಲ್ಲ ಆಗ್ತದೆ, ಡಿ ಒಳಗೆ ಆಗ್ತದೆ, ಉಳಿದಲ್ಲಿ ಆಗೋದಿಲ್ಲ. ಏಳನೆಯ ಪ್ರಶ್ನೆ, ಈ ಕೆಳಗಿನ ಸಮೀಕರಣಗಳನ್ನು ಗಮನಿಸಿ ಮತ್ತು ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಇಲ್ಲಿ C U S O four C U, A G N O three plus C U arrow mark C U N O three plus two A G ಅಂತ ಕೊಟ್ಟಿದ್ದಾರೆ. ಕಬ್ಬಿಣ ಮತ್ತು ಬೆಳ್ಳಿಗಿಂತ ತಾಮ್ರವು ಹೆಚ್ಚು ಕ್ರಿಯಾಶೀಲ ಅಂತ ಇಲ್ಲಿ ತಾಮ್ರ ಅಂತ ಬರಬೇಕಾಗಿತ್ತು, ಬಂದಿಲ್ಲ. ತಾಮ್ರವು ಕಬ್ಬಿಣ ಮತ್ತು ಬೆಳ್ಳಿಗಿಂತ ಹೆಚ್ಚು ಕ್ರಿಯಾಶೀಲ ಅಂತೆ. ತಾಮ್ರ ಬೆಳ್ಳಿಗಿಂತ ಹೆಚ್ಚು ಕ್ರಿಯಾಶೀಲ ಒಪ್ಕೊಳ್ಳೋಣ, ಆದರೆ ಕಬ್ಬಿಣಕ್ಕಿಂತ ಹೆಚ್ಚು ಕ್ರಿಯಾಶೀಲ ಅಲ್ಲ. ತಾಮ್ರವು ಕಬ್ಬಿಣಕ್ಕಿಂತ ಹೆಚ್ಚು ಕ್ರಿಯಾಶೀಲ ಅಲ್ಲ. A answer wrong. B, ಕಬ್ಬಿಣವು ತಾಮ್ರ ಮತ್ತು ಬೆಳ್ಳಿಗಿಂತ ಕಡಿಮೆ ಕ್ರಿಯಾಶೀಲ ಅಲ್ವೇ ಅಲ್ಲ, ಕಬ್ಬಿಣ ಹೆಚ್ಚು ಕ್ರಿಯಾಶೀಲ ರೀ, ಕಡಿಮೆ ಕ್ರಿಯಾಶೀಲ ಅಲ್ಲ. ತಾಮ್ರವು ಬೆಳ್ಳಿಗಿಂತ ಹೆಚ್ಚು, ಆದರೆ ಕಬ್ಬಿಣಕ್ಕಿಂತ ಕಡಿಮೆ ಕ್ರಿಯಾಶೀಲ. ಹೌದು, ತಾಮ್ರ ಬೆಳ್ಳಿಗಿಂತ ಹೆಚ್ಚು ಕ್ರಿಯಾಶೀಲ, ಆದರೆ ಕಬ್ಬಿಣಕ್ಕಿಂತ ಕಡಿಮೆ ಕ್ರಿಯಾಶೀಲ. ಸಿ ಸರಿಯಾದ ಉತ್ತರ. ಎಂಟನೆಯ ಪ್ರಶ್ನೆ, ಎಕ್ಸ್ ಧಾತುವಿನ ಎಲೆಕ್ಟ್ರಾನ್ ವಿನ್ಯಾಸ ಎರಡು ಎಂಟು ಎಂಟು ಒಂದು ಅಂದ್ರೆ ಅರ್ಥ ಏನು? ಅತ್ಯಂತ ಹೊರಕೋಚದಲ್ಲಿ ಒಂದು ಎಲೆಕ್ಟ್ರಾನ್ ಇದೆ. ವಾಯು ಧಾತುವಿನ ಎಲೆಕ್ಟ್ರಾನ್ ವಿನ್ಯಾಸ ಅತ್ಯಂತ ಹೊರಕವಚದಲ್ಲಿ ಏಳು ಎಲೆಕ್ಟ್ರಾನ್ಗಳಿದಾವೆ. ಏಳು ಎಲೆಕ್ಟ್ರಾನ್ ಅಂದರೆ ಇದು ರಾಜ ಆಗ್ಬೇಕಂದ್ರೆ ಒಂದು ಎಲೆಕ್ಟ್ರಾನ್ ಬೇಕು. ಇದು ಎಲೆಕ್ಟ್ರಾನ್ ಕೊಟ್ಟು ರಾಜ ಆಗ್ತದೆ, ಅದು ಎಲೆಕ್ಟ್ರಾನ್ ತೆಗೆದುಕೊಂಡು ರಾಜ ಆಗ್ತದೆ. ಎಲೆಕ್ಟ್ರಾನ್ಗಳು ವರ್ಗಾವಣೆ ಆಗ್ತದೆ. ಎಲೆಕ್ಟ್ರಾನ್ಗಳು ವರ್ಗಾವಣೆ ಆದರೆ ಅದಕ್ಕೆ ಅಯಾನಿಕ ಬಂಧ ಅಂತ ಕರಿತೀವಿ. ಹಾಗಾದರೆ ಈ ಧಾತುಗಳ ನಡುವೆ ಉಂಟಾಗುವ ಬಂಧದ ವಿಧ ಯಾವುದ್ರಿ? ಅಯಾನಿಕ ಬಂಧ. ಅಯಾನಿಕ ಬಂಧದಲ್ಲಿ ಒಂದು ಲೋಹ ಇದ್ದರೆ ಇನ್ನೊಂದು ಅಲೋಹ ಇರ್ತದೆ. ಇಲ್ಲಿ ಲೋಹ ಸೋಡಿಯಂ ಇದೆ, ಇದು ಅಲೋಹ ಕ್ಲೋರಿನ್ ಇದೆ.
ಒಂಬತ್ತನೇ ಪ್ರಶ್ನೆ, A L, N A, K, C A, M G ಈ ಲೋಹಗಳನ್ನು ಕ್ರಿಯಾಶೀಲತೆಯ ಸರಣಿಯ ಏರಿಕೆಯ ಕ್ರಮದಲ್ಲಿ ಬರೆದರೆ ಸರಿಯಾದ ಕ್ರಮ ಯಾವುದು? ಏರಿಕೆಯ ಕ್ರಮದಲ್ಲಿ ಬರ್ಕೊಂತ ಹೋಗುತ್ತೆ ಕ್ರಿಯಾಶೀಲ ಸರಣಿಯಲ್ಲಿ. ಕಬ್ಬಿ ಅಲ್ಯೂಮಿನಿಯಂ ಮೆಗ್ನೀಷಿಯಂಗಿಂತ ಕಡಿಮೆ ಕ್ರಿಯಾಶೀಲ, ಮೆಗ್ನೀಷಿಯಂ ಕ್ಯಾಲ್ಸಿಯಂಗಿಂತ ಕಡಿಮೆ ಕ್ರಿಯಾಶೀಲ ಅಂತೆ, ಕ್ಯಾಲ್ಸಿಯಂ ಸೋಡಿಯಂಗಿಂತ ಕಡಿಮೆ ಕ್ರಿಯಾಶೀಲ, ಸೋಡಿಯಂ ಪೊಟ್ಯಾಷಿಯಂಗಿಂತ ಕಡಿಮೆ ಕ್ರಿಯಾಶೀಲ ಅಂತ ಹೇಳ್ತಾರೆ. ನೋಡ್ರಿ, please stop calling me A ಅಂತ ಇದೆ, ಹಾಗಾಗಿ ಉತ್ತರ ಎ ಸರಿಯಾಗಿ ಆಗ್ತದೆ. ಉಳಿದು ನೋಡೋಣಂತೆ. ಕಬ್ಬಿಣ ಇದು ಪೊಟ್ಯಾಷಿಯಂ ಸೋಡಿಯಂಗಿಂತ ಕಡಿಮೆ ಕ್ರಿಯಾಶೀಲ ಅಂತೆ, ತಪ್ಪು, ಇಲ್ಲೇ ತಪ್ಪಾಗ್ಬಿಡ್ತು. ಇಲ್ಲಿ ಅಲ್ಯೂಮಿನಿಯಂ ಸೋಡಿಯಂಗಿಂತ ಕಡಿಮೆ ಕ್ರಿಯಾಶೀಲ, ಸೋಡಿಯಂ ಮೆಗ್ನೀಷಿಯಂಗಿಂತ ಕಡಿಮೆ ಕ್ರಿಯಾಶೀಲ ಅಂತೆ, ತಪ್ಪು. ಇಲ್ಲಿ ಅವ್ರು ಯಾರೋ ಮಾರ್ಕ್ ಕೊಟ್ಟಿಲ್ಲ, less than less than symbol ಕೊಟ್ಟಿಲ್ಲ, ಹಾಗಾಗಿ ಉತ್ತರ ಎ ಅಂತ ಆಗ್ತದೆ. ಹತ್ತನೇ ಪ್ರಶ್ನೆ, ಲೋಹದ ಸಲ್ಫೈಡ್ ಅದುರನ್ನು, ಲೋಹದ ಸಲ್ಫೈಡ್ ಇದೆ, ಲೋಹದ ಸಲ್ಫೈಡ್ ಅದುರನ್ನು ಆಕ್ಸೈಡ್ಗಳನ್ನಾಗಿ ಪರಿವರ್ತಿಸುವ ಕ್ರಿಯೆ ಯಾವುದು ನಿಮ್ಗೆ ಗೊತ್ತಿದೆ. ಕಾರ್ಬೋನೇಟ್ ಇದ್ದಿದ್ದು ಕ್ಯಾಲ್ಸಿನೇಷನ್, ಕಾಲ್ ಕ್ಯಾಲ್ಸಿನೇಷನ್ ಅಂದರೆ ಕಾಸುವಿಕೆ, ಕಾರ್ಬೋನೇಟ್ ಕಾಸುವಿಕೆ, ಕಾ ಕಾ. ಸಲ್ಫೈಡ್ ಹುರಿಯುವಿಕೆ, ಸ ಹು, ಹಾಗಾಗಿ ಹುರಿಯುವಿಕೆ ಸರಿಯಾದ ಉತ್ತರ ಆಗ್ತದೆ. ಹಾಗಾಗಿ ಬಿ ಸರಿಯಾದ ಉತ್ತರ ಏನಾಯ್ತು ಇದಕ್ಕೆ? ಹುರಿಯುವಿಕೆ. ಹತ್ತನೇ ಪ್ರಶ್ನೆಗೆ ಉತ್ತರ ಬಿ. ಹನ್ನೊಂದನೇ ಪ್ರಶ್ನೆಗೆ ಉತ್ತರ ನೋಡಂತೆ, ತಾಮ್ರದ ಸಲ್ಫೈಡ್ ದ್ರಾವಣದಿಂದ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುವ ಲೋಹ ಯಾವುದು? ತಾಮ್ರಕ್ಕಿಂತ ಅಧಿಕ ಕ್ರಿಯಾಶೀಲ ಇದ್ರೇನೆ ಆಗ್ತದೆ. ಚಿನ್ನ ಅಧಿಕ ಕ್ರಿಯಾಶೀಲ ಅಲ್ಲ, ಬೆಳ್ಳಿ ಅಧಿಕ ಕ್ರಿಯಾಶೀಲ ಅಲ್ಲ, ಪಾದರಸ ಅಲ್ವೇ ಅಲ್ಲ, ಕಬ್ಬಿಣ ಸರಿಯಾದ ಉತ್ತರ. ಕಬ್ಬಿಣವು ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಶೀಲ, ಹಾಗಾಗಿ ತಾಮ್ರದ ಸಲ್ಫೈಡಿಂದ ಸ್ಥಾನಪಲ್ಲಟಗೊಳಿಸುವಂತಹ ಒಂದು ಶಕ್ತಿ ಅದಕ್ಕೆ ಮಾತ್ರ ಇದೆ. ಹನ್ನೆರಡನೇ ಪ್ರಶ್ನೆ, ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳನ್ನು ಗಮನಿಸಿ ಅಂತ ಕೊಟ್ಟಿದ್ದಾರೆ. F E plus C U S O four ಬಾಣದ ಗುರುತು, F E S O four plus C U, Z N plus F E S O four ಬಾಣದ ಗುರುತು, Z N plus Z N S O four plus F E ಅಂತ ಕೊಟ್ಟಿದ್ದಾರೆ. ಈ ಮೇಲಿನ ಕ್ರಿಯೆಗಳಲ್ಲಿರುವ ಲೋಹಗಳ ಕ್ರಿಯಾಶೀಲತೆಯ ಇಳಿಕೆ ಕ್ರಮ ಅಂತೆ. ಇಳಿಕೆ ಕ್ರಮ Z N more reactive than F E, F E more reactive than C U ಅಂತ ಕೊಟ್ಟಿದ್ದಾರೆ. ಝಡ್ ಎನ್ ಎಫ್ ಇಗಿಂತ ಹೆಚ್ಚು ರಿಯಾಕ್ಟಿವ್ ಅಂತೆ. Please stop calling me a careless zebra, instead try learning out. ಅಂದರೆ ಜಿಬ್ರಾ ಮೊದಲು ಬರ್ತದೆ, ಐರನ್ ಆಮೇಲೆ ಬರ್ತದೆ. ಹಾಗಾಗಿ Z N more reactive than F E, F E more reactive than C U ಸರಿಯಾದ ಉತ್ತರ ಆಗ್ತದೆ. ಎಷ್ಟನೇ ಉತ್ತರ ಇದು? ಹನ್ನೆರಡನೇ ಪ್ರಶ್ನೆಗೆ ಎ ಸರಿಯಾದ ಉತ್ತರ. ಓದು ನೋಡಮಂತೆ, F E more reactive than C U ಅಂತೆ, C U more reactive than Z N ಅಂತೆ. ಇಲ್ವಾ? ಇಲ್ಲವೇ ಇಲ್ಲ. F E more reactive than Z N ಅಂತೆ. ಅಂದರೆ please stop calling me a careless zebra. Zebra ಮೊದಲು ಬರ್ತದೆ, ಇನ್ಸ್ಟೆಡ್ ಆಮೇಲೆ ಬರ್ತದೆ. ಹಾಗಾಗಿ ಜಿಬ್ರಾ ಮೊದಲು ಬರಬೇಕಾಗಿತ್ತು, ಇನ್ಸ್ಟೆಡ್ ಆಮೇಲೆ. ಅಂದರೆ ಎಫ್ ಇ ಝೆಡ್ ಎನ್ಗಿಂತ ಹೆಚ್ಚು ಕ್ರಿಯಾಶೀಲ, ತಪ್ಪು, ಕಡಿಮೆ ಕ್ರಿಯಾಶೀಲ.
ಉತ್ತರ ಗೊತ್ತಾಯ್ತು ನಿಮಗೆ. ಹದಿಮೂರನೇ ಪ್ರಶ್ನೆ, ಈ ಕೆಳಗಿನ ರಾಸಾಯನಿಕ ಸಮೀಕರಣಗಳ ಅನ್ನು ಗಮನಿಸಬೇಕಂತೆ. ಝಡ್ ಎನ್ ಪ್ಲಸ್ ಸೇಮ್ ಕೊಟ್ಟಿದ್ದಾರೆ, ಇಲ್ಲಿ ಎ ಎಲ್ ಜೊತೆಗೆ ಝಡ್ ಎನ್ ಅನ್ನು ರಿಯಾಕ್ಟ್ ಮಾಡಿದ್ದಾರೆ. ಈ ಮೇಲಿನ ಕ್ರಿಯೆಗಳೆಲ್ಲ ಲೋಹದ ಕ್ರಿಯಾಶೀಲತೆ ಏರಿಕೆ ಕ್ರಮ ಬರಿಬೇಕಂತೆ. F E less reactive than Z N, Z N less reactive than A L, aluminium. Please stop calling me a careless zebra. A ಮೊದಲು ಬಂತು, ಹೆಚ್ಚು ಕ್ರಿಯಾಶೀಲ, ಹೌದು. Z N less than A ಅಂತಂದಾಗ ಇದು ಕರೆಕ್ಟು. ಝಡ್ ಎನ್ಗಿಂತ ಜಿಬ್ರಾ ಇನ್ಸ್ಟೆಡ್ ಐರನ್, ಐರನ್ ಒಂದು ರಿಯಾಕ್ಷನ್ ಐತೆ, ರಿಯಾಕ್ಟಿವಿಟಿ. ಅದ್ರ ಮೇಲ್ಗಡೆ ಏನಿದೆ? ಝಡ್ ಎನ್ ಇದೆ. ಅದ್ರ ಮೇಲ್ಗಡೆ ಏನಿದೆ? ಅಲ್ಯೂಮಿನಿಯಂ ಇದೆ. ಅಂದ್ರೆ ಅಲ್ಯೂಮಿನಿಯಂ ಹೆಚ್ಚು ಕ್ರಿಯಾಶೀಲ, ಝಡ್ ಎನ್ ಕಡಿಮೆ ಕ್ರಿಯಾಶೀಲ, ಐರನ್ ಮಿಡ್ಲ್ ಬರಬೇಕು. ಸಾರಿ, ಐರನ್ ಕಡಿಮೆ ಕ್ರಿಯಾಶೀಲ, ಝಡ್ ಎನ್ ಮಿಡ್ಲ್ ಬರಬೇಕು. ಜಿಬ್ರಾ ಇನ್ಸ್ಟೆಡ್, ಐರನ್ ಯಾವಾಗಲೂ ಕೆಳಗಡೆ ಇರ್ತದೆ, ಕಬ್ಬಿಣ ಯಾವಾಗಲೂ ಕೆಳಗಡೆ ಇರ್ತದೆ. ಕಬ್ಬಿಣ ಕಡಿಮೆ ಕ್ರಿಯಾಶೀಲ ಎದಕ್ಕಿಂತ? ಸತುಗಿಂತ. ಸತು ಕ್ರಿಯಾ ಕಡಿಮೆ ಕ್ರಿಯಾಶೀಲ ಯಾವುದಕ್ಕಿಂತ? ಅಲ್ಯೂಮಿನಿಯಂಗಿಂತ. ಹಾಗಾಗಿ ಎ ಸರಿಯಾದ ಉತ್ತರ. ಹದಿನಾಲ್ಕನೇ ಪ್ರಶ್ನೆ, ಅಲ್ಯೂಮಿನಿಯಂ, ಕಬ್ಬಿಣ, ಮೆಗ್ನೀಷಿಯಂ ಮತ್ತು ಸತು ಲೋಹಗಳ ಸಾರಯುಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿವೆ. ಲೋಹಗಳ ಕ್ರಿಯಾಶೀಲತೆಯ ಸರಣಿಯನ್ನು ಕೆಳಗಿನ ಈ ಕೆಳಗಿನಂತೆ ನಾವು ಬರೀಬೇಕಂತೆ. ಏನಿದೆ? ಅಲ್ಯೂಮಿನಿಯಂ ಇದೆ, ಎಚ್ ಸಿ ಎಲ್ ಆಮ್ಲದೊಂದಿಗೆ ವರ್ತಿಸಿದೆ. ಕ್ರಿಯಾಶೀಲತೆ ಸರಣಿ ಅಂತಂದಾಗ ನೋಡ್ಕೊಂತ ಹೋಗೋಣಂತೆ. Magnesium less than aluminium less than zinc less than F E ಅಂತ ಕೊಟ್ಟಿದ್ದಾರೆ. ಅಂದರೆ ಮೆಗ್ನೀಷಿಯಂ ಅಲ್ಯೂಮಿನಿಯಂಗಿಂತ ಕಡಿಮೆ ಕ್ರಿಯಾಶೀಲ ಅಂತೆ, ತಪ್ಪು. ಇಲ್ಲಿ ಅಲ್ಯೂಮಿನಿಯಂ ಮೆಗ್ನೀಷಿಯಂಗಿಂತ ಜಾಸ್ತಿ ಅಂತೆ, ತಪ್ಪು. ಐರನ್ ಮೆಗ್ನೀಷಿಯಂಗಿಂತ ಜಾಸ್ತಿ ಅಂತೆ, ಮೆಗ್ನೀಷಿಯಂ ಜಿಂಕ್ಗಿಂತ ಜಾಸ್ತಿ ಅಂತೆ, ಜಿಂಕ್ ಅಲ್ಯೂಮಿನಿಯಂಗಿಂತ ಜಾಸ್ತಿ ಅಂತೆ, ಅದು ಕೂಡ ತಪ್ಪು. ಹಾಗಾಗಿ ಸರಿ ಉತ್ತರ ಏನು ಬಂತ್ರಿ? ಸರಿ ಉತ್ತರ ಎಫ್ ಇ ಮೋರ್ ದೆನ್ ಯಾವ್ದಾಗ್ತದೆ ಉತ್ತರ? ಇಲ್ಲ, ಎ ಆನ್ಸರ್ ಆಗ್ತದೆ. ಏನಂತ? ಮೆಗ್ನೀಷಿಯಂ. ಇದು ಏನು ರಾಂಗ್ ಆಗಿದೆ ಅಂತಂದರೆ ಸಿಂಬಲ್ ರಾಂಗ್ ಆಗಿದೆ, ಹಾಗಾಗಿ ನಾವು ಮಿಸ್ಟೇಕ್ ಮಾಡ್ಕೊಂಡಿದ್ದೀವಿ. ಏನಪ್ಪ ಸಿಂಬಲ್ ಇದು ಈ ಥರ ಆಗಬೇಕಾಗಿತ್ತು. ಸಿಂಬಲ್ ಯಾವ ಥರ ಆಗಬೇಕಾಗಿತ್ತು? ಈ ಥರ. ಈ ಥರ ಸಿಂಬಲ್ ಆದರೆ ಕರೆಕ್ಟ್ ಆಗ್ತದೆ. ಅಂದರೆ ಮೆಗ್ನೀಷಿಯಂ ಅಲ್ಯೂಮಿನಿಯಂಗಿಂತ ಹೆಚ್ಚು ಕ್ರಿಯಾಶೀಲ, ಅಲ್ಯೂಮಿನಿಯಂ ಝೆಡ್ ಎನ್ಗಿಂತ ಹೆಚ್ಚು ಕ್ರಿಯಾಶೀಲ, ಝೆಡ್ ಎನ್ ಕಬ್ಬಿಣಕ್ಕಿಂತ ಹೆಚ್ಚು ಕ್ರಿಯಾಶೀಲ. ಇದು ಸರಿಯಾದ ಉತ್ತರ ಆಗ್ತದೆ. ಕರೆಕ್ಟ್. ಇಲ್ಲಿ ಪ್ರಶ್ನೆ ಒಳಗಡೆ ಸ್ವಲ್ಪ ಮಿಸ್ಟೇಕ್ ಇತ್ತು, ಇದನ್ನು ನಾವು ಮೋರ್ ರಿಯಾಕ್ಟಿವ್ ಅಂತ ಬರ್ಕೋಬೇಕಾಗಿತ್ತು. ಓಕೆನಾ? ಹದಿನೈದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸಾಧ್ಯವಾಗುವ ರಾಸಾಯನಿಕ ಕ್ರಿಯೆ ಯಾವುದು ಅಂತ ಕೇಳ್ತಾ ಇದ್ದಾರೆ. F E S O four plus P B arrow mark P B S O four plus F E ಅಂತ ಕೊಟ್ಟಿದ್ದಾರೆ. ನೋಡ್ರಿ, ಎಫ್ ಇ ಅಂತಂದಾಗ iron instead try learning how, learning ಆಮೇಲೆ ಬರ್ತದೆ. ಲರ್ನಿಂಗ್ ಅಂದ್ರೆ ಲೆಡ್, ಲೆಡ್ ಅಂದ್ರೆ ಪಿ ಬಿ, ಪಿ ಬಿ ಆಮೇಲೆ ಬರ್ತದೆ. ಹಾಗಾಗಿ ಪಿ ಬಿ ಕಡಿಮೆ ಕ್ರಿಯಾಶೀಲ, ಎಫ್ ಇ ಜಾಸ್ತಿ ಕ್ರಿಯಾಶೀಲ. ಇದು ರಿಯಾಕ್ಷನ್ ಆಗಲೇಬಾರ್ದು. ಅವ್ರು ಏನಂತ ಕೇಳ್ತಾರೆ? ಸಾಧ್ಯವಾಗುವ ಅಂತ ಕೇಳ್ತಾರೆ, ಇದು ಆಗೋದಿಲ್ಲ. Z N plus F E zebra instead, zebra ಮೇಲಿದೆ, ಇನ್ಸ್ಟೆಡ್ ಕೆಳಗಡೆ ಇದೆ ಅಂತಂದರೆ ಇದು ಕೂಡ ರಿಯಾಕ್ಷನ್ ಆಗಲೇಬಾರ್ದು. A G plus C U ಹೌದು ಆಗ್ತದೆ, ಎ ಜಿಗಿಂತ ಸಿ ಯು ಅಧಿಕ ಕ್ರಿಯಾಶೀಲ. ಹಾಗಾಗಿ P B plus C U ಅಂತ ಅದು ರಿಯಾಕ್ಷನ್ ಆಗುವುದಿಲ್ಲ, ಇದು ಆಗ್ತದೆ. ಯಾಕಂದರೆ ಪಿ ಬಿ ಅಧಿಕ ಕ್ರಿಯಾಶೀಲ, ಸಿ ಯು ಕಡಿಮೆ ಕ್ರಿಯಾಶೀಲ.
ಹದಿನಾರನೇ ಪ್ರಶ್ನೆ, ಎ, ಬಿ ಮತ್ತು ಸಿ ಧಾತುಗಳ ಎಲೆಕ್ಟ್ರಾನ್ ವಿನ್ಯಾಸಗಳ ಕ್ರಮವಾಗಿ ಎರಡು ಕಾಮ ಎಂಟು ಕಾಮ ಎರಡು ಅಂತಂದರೆ ಇದು ಅತ್ಯಂತ ಹೊರಕೊಚ್ಚದಲ್ಲಿ ಎರಡು ಎಲೆಕ್ಟ್ರಾನ್ಗಳಿದ್ದಾವೆ, ಮ್ಯಾಗ್ನೀಷಿಯಂ ಇದು. ಆಮೇಲೆ ಎರಡು ಕಾಮ ಎಂಟು ಅಂದರೆ ಇದು ನಿಯಾನ್, ಇದು ಏನಪ್ಪ ಅಂದ್ರೆ ತಟಸ್ಥ ಧಾತು. ಇದು ಎರಡು ಕಾಮ ಎಂಟು ಕಾಮ ಏಳು ಅಂತ ಕ್ಲೋರಿನ್ ಇದು ಇದು magnesium chlorine M G C L two ಆಗ್ತದೆ, ಇಲ್ಲಿ ಅಯಾನಿಕ ಬಂಧ ಆಗ್ತದೆ. ಇವುಗಳಲ್ಲಿ ಪರಸ್ಪರ ವರ್ತಿಸಿ ಒಂದು ಅಯಾನಿಕ ಸಂಯುಕ್ತ ಉಂಟು ಮಾಡುವ ಧಾತುಗಳೆಂದರೆ ಎ ಮತ್ತು ಸಿ, ಮ್ಯಾಗ್ನೀಷಿಯಂ ಮತ್ತು ಕ್ಲೋರಿನ್. ಎ ಮತ್ತು ಸಿ ಸರಿಯಾದ ಉತ್ತರ. ಹದಿನೇಳು ಪ್ರಶ್ನೆ, ಕಬ್ಬಿಣವನ್ನು ಕಠಿಣ ಮತ್ತು ಬಲಯುತಗೊಳಿಸಲು ಏನು ಮಾಡಬೇಕು? ಸ್ವಲ್ಪ ಪ್ರಮಾಣದ ಕಾರ್ಬನ್ ಹಾಕ್ಬೇಕ್ರಿ, zero point zero three percentage ಈ ಥರ ಕಾರ್ಬನ್ ಹಾಕಿದಾಗ ಕಬ್ಬಿಣ ಏನಾಗ್ತದೆ? ಕಠಿಣ ಮತ್ತು ಬಲಯುತ ಆಗ್ತದೆ. ಶುದ್ಧ ಕಬ್ಬಿಣಕ್ಕೆ ಸ್ವಲ್ಪ ಕಾರ್ಬನ್ ಅನ್ನು ಸೇರಿಸಬೇಕಾಗುತ್ತದೆ. ಎ, ಬಿ, ಎಕ್ಸ್ ಮತ್ತು ವೈ ಧಾತುಗಳನ್ನು ಒಳಗೊಂಡ ಸ್ಥಾನಪಲ್ಲಟ ಕ್ರಿಯೆಗಳ ಸಮೀಕರಣಗಳನ್ನು ಕೆಳಗೆ ನೀಡಲಾಗಿದೆ, ವಿಶ್ಲೇಷಿಸಿ. ಧಾತುಗಳಲ್ಲಿ ಅತ್ಯಂತ ಕ್ರಿಯಾಶೀಲ ಧಾತು ಯಾವುದು ಅಂತ. ಎ ಬಿನ ಸ್ಥಾನ ಪಲ್ಲಟಗೊಳಿಸಿದೆ, ಎ ಅತ್ಯಂತ ಕ್ರಿಯಾಶೀಲ. ಎಕ್ಸ್ ಎ ಅನ್ನು ಹೊರಹಾಕಿದೆ, ಎಕ್ಸ್ ಅತ್ಯಂತ ಕ್ರಿಯಾಶೀಲ. ವೈ ಎಕ್ಸ್ ಅನ್ನು ಹೊರಹಾಕಿದೆ, ಹಾಗಾಗಿ ವೈ ಅತ್ಯಂತ ಕ್ರಿಯಾಶೀಲ ಆಗ್ತದೆ. ಉತ್ತರ ಎ. ಹತ್ತೊಂಬತ್ತನೆಯ ಪ್ರಶ್ನೆ, ಕೊನೆಯ ಪ್ರಶ್ನೆ ಎಂ ಸಿ ಕ್ಯೂ ಒಳಗಡೆ, ಸಾರಯುಕ್ತ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಎಕ್ಸ್ ಎಂಬ ಸಂಯುಕ್ತಕ್ಕೆ ಸೇರಿಸಿದಾಗ ವೈ ಎಂಬ ಅನಿಲ ಬಿಡುಗಡೆ ಆಗುತ್ತದೆ. ಆ ಅನಿಲವನ್ನು ಸುಣ್ಣದ ತಿಳಿನೀರಿನ ಮೇಲೆ ಹಾಕಿದಾಗ ಅದು ಹಾಲಿನ ಬಣ್ಣಕ್ಕೆ ಬಿಳಿ ಪ್ರಕ್ಷೇಪಕ್ಕೆ ಉಂಟಾಗ್ತದೆ. ಅದು ನಿಮ್ಗೆ ಗೊತ್ತಿದೆ, ಹಾಲಿನ ಬಣ್ಣ ಅಂತಂದರೆ ಕಾರ್ಬನ್ ಡೈಆಕ್ಸೈಡ್. ವಾಯ್ ಏನಿರಬೇಕು? ಕಾರ್ಬನ್ ಡೈಆಕ್ಸೈಡ್ ಇರಲೇಬೇಕು. ಎಕ್ಸ್ ಮತ್ತು ವಾಯ್ಗಳು ಕ್ರಮವಾಗಿ ಅಂತ ಕೇಳ್ತಾರೆ. ಇಲ್ಲಿ ಹೈಡ್ರೋಜನ್ ಇದೆ, ಆಕ್ಸಿಜನ್ ಇದೆ, ಕಾರ್ಬನ್ ಡೈಆಕ್ಸೈಡ್ ಇದೆ, ಕ್ಲೋರಿನ್ ಇದೆ. ಸೊ ಕಾರ್ಬನ್ ಡೈಆಕ್ಸೈಡ್ ಇರಲೇಬೇಕು ಅಂತ ಹೇಳಿದ್ದೀನಿ ನಾನು. ಇದು ಒಂದರಲ್ಲಿ ಮಾತ್ರ ಕಾರ್ಬನ್ ಡೈಆಕ್ಸೈಡ್ ಇದೆ, ಸೋಡಿಯಂ ಕಾರ್ಬೋನೇಟ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಸರಿಯಾದ ಉತ್ತರ ಆಗ್ತದೆ. ಬನ್ನಿ ಲೋಹಗಳು ಮತ್ತು ಅಲೋಹಗಳು ಪಾಠದ ಒಂದು ಅಂಕದ ಪ್ರಶ್ನೆಗಳನ್ನು ನೋಡ್ಕೊಂಡು ತಗೊಳಂತೆ. ಇಪ್ಪತ್ತನೇ ಪ್ರಶ್ನೆ, ಉಭಯವರ್ತಿ ಆಕ್ಸೈಡ್ಗಳು ಎಂದರೇನು? ಉದಾಹರಣೆ ಕೊಡಿ ಅಂತ ಹೇಳಿದರೆ, ಕೆಲವು ಲೋಹದ ಆಕ್ಸೈಡ್ಗಳು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನು ಉಂಟು ಮಾಡುತ್ತವೆ. ಈ ಆಕ್ಸೈಡುಗಳಿಗೆ ಉಭಯವರ್ತಿ ಆಕ್ಸೈಡ್ಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಅಲ್ಯೂಮಿನಿಯಂ ಆಕ್ಸೈಡ್ ಅಂತ ನಾವು ಹೇಳಬಹುದು. ಇಪ್ಪತ್ತೊಂದನೆಯ ಪ್ರಶ್ನೆ, ಹೆಚ್ಚಿನ ಸಾರರಿಕ್ತ ನೈಟ್ರಿಕ್ ಆಮ್ಲದ ಜೊತೆ ವರ್ತಿಸುವ ಎರಡು ಲೋಹಗಳನ್ನು ಹೆಸರಿಸಿ ಅಂತ ಹೇಳಿದರೆ, ತಾಮ್ರ, ಬೆಳ್ಳಿ ಇತ್ಯಾದಿಗಳು ಹೆಚ್ಚಿನ ಸಾರರಿಕ್ತ ನೈಟ್ರಿಕ್ ಆಮ್ಲಗಳೊಂದಿಗೆ ವರ್ತಿಸಿ ನೈಟ್ರಿಕ್ ಆಕ್ಸೈಡನ್ನು ಉತ್ಪತ್ತಿ ಮಾಡುತ್ತವೆ ಅಂತ ನಾವು ಹೇಳ್ಬೋದು. ಇಲ್ಲೊಂದು ಸ್ವಾರಸ್ಯಕರವಾದಂತಹ ಒಂದು ವಿಧಾನ ಅಥವಾ ಒಂದು ನೋಟ್ ಏನಪ್ಪ, ಸೂಚನೆ, ಸಲಹೆ ಏನಂತಂದರೆ, ಕೆಲವೊಂದಿಷ್ಟು ಲೋಹಗಳು ನೈಟ್ರಿಕ್ ಆಮ್ಲದ ಜೊತೆಗೆ ವರ್ತನೆ ಮಾಡುವುದೇ ಇಲ್ಲ. ಉದಾಹರಣೆಯಾಗಿ ಕಬ್ಬಿಣ, ಕ್ರೋಮಿಯಂ ಇತ್ಯಾದಿ ಲೋಹಗಳು ಪ್ರಬಲ ನೈಟ್ರಿಕ್ ಆಮ್ಲದೊಂದಿಗೆ ವರ್ತಿಸುವುದಿಲ್ಲ, ಏಕೆಂದರೆ ಇವು ಒಂದು ಆಕ್ಸೈಡ್ ಪದರನ್ನು ಉಂಟು ಮಾಡುತ್ತವೆ. ಯಾವಾಗ ನೈಟ್ರಿಕ್ ಆಮ್ಲದೊಂದಿಗೆ ವರ್ತಿಸಲು ಆರಂಭಿಸುತ್ತವೆಯೋ, ನೈಟ್ರಿಕ್ ಆಮ್ಲದೊಂದಿಗೆ ವರ್ತಿಸುವಂತಹ ಸಂದರ್ಭದಲ್ಲಿ ಒಂದು ಐರನ್ ಆಕ್ಸೈಡ್ ಅಥವಾ ಒಂದು ಲೇಯರ್ ಉತ್ಪತ್ತಿಯಾಗುತ್ತದೆ, ಅಥವಾ ಅದಕ್ಕೆ ನಾವೆಂತ ಕರಿತೀವಿ, ತಾ ಪದರ ಉಂಟಾಗುತ್ತದೆ, ಆಕ್ಸೈಡ್ ಪದರ, ಐರನ್ ಆಕ್ಸೈಡ್ ಪದರ ಉಂಟಾಗಿ ಅದು ನೈಟ್ರಿಕ್ ಆಮ್ಲದ ಜೊತೆಗೆ ವರ್ತನೆ ಮಾಡುವುದಿಲ್ಲ. ಇದು ಪ್ರಶ್ನೆ ಅಲ್ಲ, ಸುಮ್ಮನೆ ನಿಮ್ಗೆ ಎಕ್ಸ್ಟ್ರಾ ಹೇಳಿದೆ ಅಷ್ಟೇ. ಮುಂದಿನ ಪ್ರಶ್ನೆ ಇಪ್ಪತ್ತೆರಡನೇ ಪ್ರಶ್ನೆ, ಉಷ್ಣದ ಉತ್ತಮ ವಾಹಕಗಳು ಮತ್ತು ದುರ್ಬಲ ವಾಹಕ ಲೋಹಗಳನ್ನು ಹೆಸರಿಸಿ. ಉಷ್ಣದ ಉತ್ತಮ ವಾಹಕ ಅಂದರೆ ತಾಮ್ರ, ಚಿನ್ನ, ಬೆಳ್ಳಿ ಇತ್ಯಾದಿಗಳು. ದುರ್ಬಲ ವಾ ವಾಹಕ ಅಂತಂದ ಬಂದಾಗ ನಿಮಗೆ ಬರೋದು ಒಂದು ಪಾದರಸ ಅಂತ ಬರ್ತದೆ, ಉತ್ತರ ಬರಿಬೋದು. ಇಪ್ಪತ್ತ್ಮೂರನೇ ಪ್ರಶ್ನೆ, ವಿದ್ಯುತ್ ವಾಹಕ ಅಲೋಹವನ್ನು ಹೆಸರಿಸಿ. ವಿದ್ಯುತ್ ವಾಹಕ ಅಲೋಹ ಗ್ರಾಫೈಟ್ ಅಂತ ನಾವು ಹೇಳ್ಬೋದು. ಗ್ರಾಫೈಟಲ್ಲಿ ವಿದ್ಯುತ್ ಸಂಚಾರ ಆಗುತ್ತದೆ, ಅದು ಅಲೋಹ. ತನ್ಯತೆ ಎಂದರೇನು? ಕೆಲವೊಂದಿಷ್ಟು ಲೋಹಗಳನ್ನು ಅಥವಾ ಲೋಹಗಳನ್ನು ತೆಳುವಾಗಿ ಬಡೆದು ಅಥವಾ ಬಡೆದು ಸಣ್ಣನೆಯ ಒಂದು ತಂತಿಯ ರೂಪಕ್ಕೆ ತರಬಹುದು. ಈ ಒಂದು ವಿಧಾನಕ್ಕೆ ನಾವು ತನ್ಯತೆ ಎಂದು ಕರೆಯುತ್ತೇವೆ. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅದು. ಅಯಾನಿಕ್ ಸಂಯುಕ್ತಗಳು ಎಂದರೇನು? ಅಯಾನಿಕ ಸಂಯುಕ್ತಗಳು ಎಂದರೇನು? ಲೋಹ ಮತ್ತು ಅಲೋಹಗಳ ನಡುವೆ ವೇಲೆನ್ಸಿ ಎಲೆಕ್ಟ್ರಾನುಗಳ ಹಂಚಿಕೆಯಿಂದ ಉಂಟಾಗುವಂತಹ ಬಂಧವನ್ನು ಅಯಾನಿಕ ಬಂಧ ಎಂದು ಕರೆಯುತ್ತೇವೆ. ಉದಾಹರಣೆ N A C L, sodium chloride ಅಂತ ನಾವು ಹೇಳ್ಬೋದು. ಒಂದು ಕಬ್ಬಿಣದ ಉಂಗುರಕ್ಕೆ ತಾಮ್ರದ ಲೇಪನ ಮಾಡಬೇಕಾಗಿದೆ, ವಿದ್ಯುತ್ ಶಕ್ತಿಯನ್ನು ಉಪಯೋಗಿಸದೆ ಮಾಡಬೇಕಂತೆ. ಅದಕ್ಕೆ ಹೆಂಗೆ ಮಾಡ್ತೀರಾ ಅಂತ ಕೇಳಿದರೆ ಉತ್ತರ ಏನು ಬರಿತೀವಿ? ಮೊದಲಿಗೆ ತಾಮ್ರದ ಸಲ್ಫೈಡ್ ದ್ರಾವಣವನ್ನು ತೆಗೆದುಕೊಳ್ಳಿ, ಅದರಲ್ಲಿ ಕಬ್ಬಿಣದ ಮೊಳೆಯೊಂದನ್ನು ಇರಿಸಿ. ಕೆಲವು ಸಮಯದ ನಂತರ ಕಬ್ಬಿಣದ ಪರಮಾಣುಗಳು ಅಥವಾ ಅಯಾನುಗಳು ತಾಮ್ರದ ಸ್ಥಾನವನ್ನು ಪಲ್ಲಟಗೊಳಿಸಲು ಆರಂಭಿಸುತ್ತವೆ ಮತ್ತು ತಾಮ್ರವು ಆ ಕಬ್ಬಿಣದ ಮೊಲೆ ಮೊಳೆಯ ಮೇಲೆ ಅಂಟಿಕೊಳ್ಳಲು ಆರಂಭಿಸುತ್ತದೆ. ಇದು ಸ್ಥಾನಪಲ್ಲಟ ಕ್ರಿಯೆಗೂ ಕೂಡ ಉದಾಹರಣೆಯಾಗಿದೆ. ಇಲ್ಲಿ ಯಾವುದೇ ರೀತಿಯ ವಿದ್ಯುತ್ ಬಳಕೆಯಾಗುವುದಿಲ್ಲ ಅಂತ ಬರೆದರೆ ಸಾಕು. ಇಪ್ಪತ್ತ ಏಳನೇ ಪ್ರಶ್ನೆ, ಥರ್ಮೈಟ್, ಅದು ಥರ್ಮೋಟ್ ಆಗೈತಿ, ಅದು ಥರ್ಮೈಟ್ ಆಗಬೇಕಾಗಿತ್ತು. ಥರ್ಮೈಟ್ ಕ್ರಿಯೆ ಎಂದರೇನು ಅಂತ ಇದೆ. ಅಲ್ಯೂಮಿನಿಯಂ ಪೌಡರ್, ಅಲ್ಯೂಮಿನಿಯಂ ಪೌಡರ್ ಕೆಲವು ಲೋಹಗಳೊಂದಿಗೆ ವರ್ತಿಸಿ ಲೋಹವನ್ನು ಕರಗಿಸಿ ಅತ್ಯಧಿಕ ಪ್ರಮಾಣದ ಶಕ್ತಿಯನ್ನು ಉಂಟು ಮಾಡುತ್ತವೆ. ಈ ಒಂದು ಕ್ರಿಯೆಗೆ ನಾವು ಥರ್ಮೈಟ್ ಕ್ರಿಯೆ ಎಂದು ಕರೆಯುತ್ತೇವೆ. ಉದಾಹರಣೆ A L two O three aluminium oxide plus F E ಕಬ್ಬಿಣದ ಮೇಲೆ ವರ್ತಿಸಿದಾಗ ಆವಾಗ ನಿಮ್ಗೆ ಏನು ಸಿಗ್ತದೆ? ಕಬ್ಬಿಣದ ಕಬ್ಬಿಣ ಕರಗಿದ ಕಬ್ಬಿಣ ಸಿಗ್ತದೆ ಅಂತ ನಾವು ಹೇಳ್ತೀವಿ. ಇದನ್ನು ನಾವು ಥರ್ಮೈಟ್ ಕ್ರಿಯೆ ಅಂತ ಕರಿತೀವಿ. ಸಿಂಪಲ್ ಥರ್ಮೈಟ್ ಕ್ರಿಯೆ ಅಂತಂದ್ರೇನು? ಅಲ್ಯೂಮಿನಿಯಂ ಪೌಡರ್ ಅಥವಾ ಅಲ್ಯೂಮಿನಿಯಂ ಆಕ್ಸೈಡ್ ಕಬ್ಬಿಣದೊಂದಿಗೆ ವರ್ತಿಸಿ ಹೆಚ್ಚಿನ ಪ್ರಮಾಣದ ಉಷ್ಣತೆ ಬಿಡುಗಡೆ ಮಾಡುತ್ತದೆ. ಈ ಉಷ್ಣತೆಯಲ್ಲಿ ಲೋಹ ಅಥವಾ ಕಬ್ಬಿಣವು ಕರಗಿದ ಸ್ಥಿತಿಯಲ್ಲಿ ಕಂಡುಬರುತ್ತದೆ. ಇಂತಹ ಕ್ರಿಯೆಗೆ ಥರ್ಮೈಟ್ ಕ್ರಿಯೆ ಎಂದು ಕರೆಯುತ್ತೇವೆ ಅಂತ ನಾವು ಬರೆದರೆ ಸಾಕು. ಯಾವ ಲೋಹಗಳು ಸುಲಭವಾಗಿ ಸಂಕ್ಷಾರಣಕ್ಕೆ ಒಳಗಾಗುವುದಿಲ್ಲ, ತುಕ್ಕು ಹಿಡಿಯುವುದಿಲ್ಲ? ಅತ್ಯಂತ ಕಡಿಮೆ ಕ್ರಿಯಾಶೀಲ ಲೋಹಗಳು ಸುಲಭವಾಗಿ ಸಂಕ್ಷಾರಣಕ್ಕೆ ಒಳಗಾಗುವುದಿಲ್ಲ. ಉದಾಹರಣೆಯಾಗಿ ಚಿನ್ನ, ಪ್ಲಾಟಿನಂ, ಬೆಳ್ಳಿ ಇತ್ಯಾದಿಗಳು. ಮಿಶ್ರ ಲೋಹ ಎಂದರೇನು? ಎರಡು ಲೋಹಗಳು ಅಥವಾ ಎರಡು ಅಲೋಹಗಳು ಅಥವಾ ಒಂದು ಲೋಹ ಇನ್ನೊಂದು ಅಲೋಹಗಳ ಸಮರೂಪ ಮಿಶ್ರಣವನ್ನು ಮಿಶ್ರ ಲೋಹಗಳು ಎಂದು ಕರೆಯುತ್ತೇವೆ. ಮುಕ್ತ ಸ್ಥಿತಿಯಲ್ಲಿ ದೊರೆಯುವ ಲೋಹಗಳನ್ನು ಹೆಸರಿಸಿ. ಮುಕ್ತ ಸ್ಥಿತಿಯಲ್ಲಿ ದೊರೆಯುವ ಲೋಹಗಳು ಚಿನ್ನ, ಪ್ಲಾಟಿನಂ ಇತ್ಯಾದಿಗಳು. ಅದಾದ ನಂತರ ಅಲ್ಲಿ ತಾಮ್ರ, ಬೆಳ್ಳಿನೂ ಕೂಡ ಬರುತ್ತದೆ. ಲೋಹಗಳನ್ನು ಅದರ ಆಕ್ಸೈಡ್ನಿಂದ ಪಡೆಯಲು ಬಳಸುವ ರಾಸಾಯನಿಕ ವಿಧಾನ ಯಾವುದು ಅಂತ ಕೇಳಿದರೆ ಆ ರಾಸಾಯನಿಕ ವಿಧಾನ ಅಪಕರ್ಷಣ ಕ್ರಿಯೆ ಅಂತ ಕರಿತೀವಿ. ತಿಳಿತಾ? ಅಪಕರ್ಷಣ ಕ್ರಿಯೆ ಅಂತ ನೀವು ಬರಿಬೇಕು. ಅಯಾನಿಕ ಸಂಯುಕ್ತಗಳು ಅತಿ ಹೆಚ್ಚಿನ ಕರಗುವ ಬಿಂದುಗಳನ್ನು ಹೊಂದಿವೆ ಏಕೆ? ಅಯಾನಿಕ ಸಂಯುಕ್ತಗಳು ಅತಿ ಹೆಚ್ಚಿನ ಕರಗುವ ಬಿಂದುವನ್ನು ಹೊಂದಿವೆ ಏಕೆಂದರೆ ಅವುಗಳ ಅಣುಗಳ ನಡುವೆ ಅಂತರ್ ಅಣುವಿಕ ಬಲವು ಅಧಿಕವಾಗಿರುತ್ತದೆ. ಈ ಒಂದು ಬಲವನ್ನು ಅಥವಾ ಈ ಒಂದು ಬಂಧವನ್ನು ಒಡೆಯಲು, ಅಯಾನಿಕ ಬಂಧಗಳನ್ನ ಅಂತರಣ್ವಿಕ ಬಲವನ್ನು ಒಡೆಯಲು ಅತ್ಯಧಿಕ ಪ್ರಮಾಣದ ಶಕ್ತಿ ಬೇಕಾಗುತ್ತದೆ. ಹಾಗಾಗಿ ಅಯಾನಿಕ ಸಂಯುಕ್ತಗಳು ಅಧಿಕ ಕರಗುವ ಬಿಂದುವನ್ನು ಹೊಂದಿವೆ. ಲೋಹೋದ್ಧರಣದಲ್ಲಿ ಹುರಿಯುವಿಕೆ ಎಂದರೇನು? ಮುಂದಿನ ಪ್ರಶ್ನೆ. ಹುರಿಯುವಿಕೆ ಅಂತಂದರೆ ಇಲ್ಲಿ ಸಲ್ಫೈಡ್ ಅದುರುಗಳನ್ನು ಆಕ್ಸೈಡ್ ಅದುರುಗಳನ್ನಾಗಿ ಮಾಡುವ ಕ್ರಿಯೆ. ಈ ಕ್ರಿಯೆಯಲ್ಲಿ ಅಧಿಕ ಗಾಳಿಯಲ್ಲಿ, ಅಧಿಕ ಉಷ್ಣತೆಯಲ್ಲಿ ಅಥವಾ ಕಡಿಮೆ ಉಷ್ಣತೆ, ಕಡಿಮೆ ಉಷ್ಣತೆ, ಅಧಿಕ ಉಷ್ಣತೆ, ಅಧಿಕ ಗಾಳಿ ಮತ್ತು ಕಡಿಮೆ ಉಷ್ಣತೆಯಲ್ಲಿ ನಾವು ಸಲ್ಫೈಡ್ ಅದುರುಗಳನ್ನು ಆಕ್ಸೈಡ್ ಅದುರುಗಳನ್ನಾಗಿ ಮಾಡುತ್ತೇವೆ. ಈ ಕ್ರಿಯೆಗೆ ನಾವು ಏನಂತ ಕರಿತೀವಿ? ಏನಂತೀವಿ? ಹುರಿಯುವಿಕೆ ಎಂದು ಕರೆಯುತ್ತೇವೆ. ಮೂವತ್ತ್ನಾಲ್ಕನೇ ಪ್ರಶ್ನೆ, ಬಹುತೇಕ ಲೋಹಗಳ ಅದುರುಗಳು ಆಕ್ಸೈಡ್ಗಳ ರೂಪದಲ್ಲಿ ದೊರೆಯುತ್ತವೆ ಏಕೆ?
ಮೊದಲನೇದಾಗಿ ಏನು ಬರೀಬೇಕು ಅಂತಂದರೆ, ನಿಸರ್ಗದಲ್ಲಿ ಗಾಳಿಯಲ್ಲಿ ಆಕ್ಸಿಜನ್ ಪ್ರಮಾಣ ಅಧಿಕವಾಗಿದೆ. ಲೋಹಗಳು ಆಕ್ಸಿಜನ್ನೊಂದಿಗೆ ಸುಲಭವಾಗಿ ವರ್ತಿಸುತ್ತದೆ. ಲೋಹಗಳಿಗೆ ಆಕ್ಸಿಜನ್ ಕಡೆಗೆ ಒಂದು ಒಲವು ಇರುತ್ತದೆ, ಅವು ಬೇಗನೆ ವರ್ತಿಸುತ್ತವೆ. ಹಾಗಾಗಿ ಸುಲಭವಾಗಿ ಆಕ್ಸಿಜನ್ ದೊರೆಯುವುದರಿಂದ ಲೋಹಗಳು ಅವುಗಳೊಂದಿಗೆ ವರ್ತಿಸಿ ಲೋಹದ ಆಕ್ಸೈಡ್ಗಳ ರೂಪದಲ್ಲಿ ಭೂಮಿಯಲ್ಲಿ ಕಂಡುಬರುತ್ತವೆ ಅಂತ ನಾವು ಬರಿಬೋದು. ಥರ್ಮೈಟ್ ಕ್ರಿಯೆಯ ಅನ್ವಯಗಳೇನು? ಥರ್ಮೈಟ್ ಕ್ರಿಯೆಯ ಅನ್ವಯಗಳಂತಂದರೆ ರೈಲ್ವೆ ಟ್ರ್ಯಾಕ್ಗಳ ಮೇಲಿರ್ತಕ್ಕಂಥ ಹಳಿಗಳಿರ್ತವಲ್ಲ, ಅವುಗಳ ಜೋಡಣೆಯ ಸಲುವಾಗಿ ಥರ್ಮೈಟ್ ಕ್ರಿಯೆಯನ್ನು ಉಪಯೋಗ ಮಾಡ್ತೀವಿ. ಕಬ್ಬಿಣದ ಭಾಗಗಳು, ಬಿಡಿ ಭಾಗಗಳನ್ನು ಸೇರಿಸಲು, ವೆಲ್ಡಿಂಗ್ ಅಂತ ಕರಿತೀವಲ್ಲ, ಸೇರಿಸಲು ಥರ್ಮೈಟ್ ಕ್ರಿಯೆಯನ್ನು ಉಪಯೋಗ ಮಾಡ್ತೀವಿ ಅಂತ ನಾವು ಹೇಳ್ತೀವಿ. ಕೆಲವೊಂದಿಷ್ಟು ಲೋಹಗಳಿವೆ, ಅವುಗಳನ್ನ ಉದ್ಧರಣ ಮಾಡಬೇಕು ಅಂತಂದರೆ ಕ್ರೋಮಿಯಂ, ಐರನ್ ಇತ್ಯಾದಿ ಲೋಹಗಳನ್ನ ಉದ್ಧರಣ ಮಾಡಬೇಕು ಅಂತಂದರೆ ಈ ಥರ್ಮೈಟ್ ಕ್ರಿಯೆ ಕೂಡ ಉಪಯೋಗಕ್ಕೆ ಬರುತ್ತದೆ ಅಂತ ನಾವು ಹೇಳ್ಬೋದು. ಮುಂದಿನ ಭಾಗದಲ್ಲಿ ನಾವು ಎರಡು ಮೂರು ಅಂಕದ ಪ್ರಶ್ನೆಗಳು ನೋಡ್ಕೊಂತ ಹೋಗೋಣಂತೆ. ಈ ಭಾಗದ ವಿಡಿಯೋ ನೀವು ಚೆನ್ನಾಗಿ ಅನಿಸಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.